ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕನ್ನಡ ಪಾಠ ಬೋಧನೆಗೆ ಸ್ವಾಗತ. ಇಂದು ನಾವು ಸದ್ದು ಮಾಡದಿರು ಎನ್ನುವ ಪದ್ಯವನ್ನು ಕಲಿತುಕೊಳ್ಳೋಣ. ಈ ಪದ್ಯವನ್ನು ಬರೆದವರು ಸಿ ಪಿ ಕೃಷ್ಣಕುಮಾರ್. ಪಾಠ ಪ್ರವೇಶ. ಆಡಂಬರ, ಪ್ರದರ್ಶನ ಇವುಗಳಿಗೆ ಜನ ಸೋಲುವುದು ಸಾಮಾನ್ಯ. ಆಡಂಬರದ ಜೀವನ, ವೈಭವದ ಜೀವನ, ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಗಳಿಸುವುದೇ ಜೀವನದ ಗುರಿ. ಅವುಗಳನ್ನು ಸಾಧಿಸಿದಾಗಲೇ ಜೀವನ ಸಫಲತೆ, ಸಾರ್ಥಕ್ಯ ಅಂದರೆ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ ಎಂದು ಬಹಳಷ್ಟು ಮಂದಿ ತಿಳಿದಿದ್ದಾರೆ. ಅವುಗಳನ್ನು ಜೀವನದಲ್ಲಿ ಪ್ರದರ್ಶಿಸಿ ತೋರಿಸಿ ಹೆಸರು ಗಳಿಸುವುದೇ ಮುಖ್ಯ ಎಂದು ಭಾವಿಸಿದವರು ಹಲವರಿದ್ದಾರೆ. ಆದರೆ ನಮ್ಮ ಬಾಳಿಗೆ, ಬದುಕಿಗೆ ಆಧಾರವಾಗಿರ್ತಕ್ಕಂತಹ ಪ್ರಕೃತಿ ಯಾವುದೇ ಕೆಲಸಗಳನ್ನು ಸದ್ದು ಗದ್ದಲವಿಲ್ಲದೆ ತನ್ನೆಲ್ಲ ಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುವಾಗ ಯಾವುದೇ ಸದ್ದು ಗದ್ದಲವಿಲ್ಲ. ಕಣ್ಣಿಗೆ ಅಂದವಾಗಿ ಕಾಣಿಸುವ ಕಾಮನಬಿಲ್ಲು ಗೋಚರವಾಗುವುದು ಕೂಡ ಸದ್ದು ಗದ್ದಲವಿಲ್ಲದೆ. ಪುಷ್ಪ ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮಾಗಿ ರಸಭರಿತ ಹಣ್ಣು ಆಗುವುದು, ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿ ನಡೆಯುತ್ತಿರುತ್ತದೆ. ಅವು ಎಂದಿಗೂ ತಮ್ಮ ಕಾರ್ಯ ಕೆಲಸದ ಬಗ್ಗೆ ಹೇಳಿಕೊಳ್ಳುವುದಿಲ್ಲ. ಆದರೆ ಮಾನವ ಸಣ್ಣ ಕೆಲಸವನ್ನು ದೊಡ್ಡದಾಗಿ ತನ್ನಿಂದಲೇ ಎಲ್ಲ ನಡೆದದ್ದು ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ತನ್ನ ಕಾರ್ಯ ಸಾಧನೆಗಳ ಬಗ್ಗೆ ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಾನೆ. ಡಂಗೂರ ಸಾರಿಸಿ ಎಲ್ಲರಿಗೂ ತೋರಿಸಿಕೊಳ್ಳುತ್ತಾನೆ. ಹೀಗಾಗಿ ಮಾನವ ತನ್ನ ಅಹಂ, ನಾನು, ನನ್ನದು, ನನ್ನಿಂದಲೇ ಎನ್ನುವ ಅಹಂಕಾರವನ್ನು ತೊರೆದು ಶಾಂತಿ, ಸಹನೆ, ಪ್ರೀತಿ ಇವುಗಳಿಂದ ತನ್ನ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕು ಎಂಬ ಸಂದೇಶವನ್ನು, ಎಂಬ ಸಾರವನ್ನು ತಿಳಿಯಪಡಿಸುತ್ತದೆ ಸದ್ದು ಮಾಡದಿರು ಪದ್ಯ. ಈ ಪದ್ಯವನ್ನು ಬರೆದ ಕವಿ ಸಿ ಪಿ ಕೃಷ್ಣಕುಮಾರ್ ಅವರ ಪರಿಚಯ ಮಾಡಿಕೊಳ್ಳೋಣ. ಇವರೇ ಸಿ ಪಿ ಕೃಷ್ಣಕುಮಾರ್ ಅವರು. ಸಿ ಪಿ ಕೆ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್ ಅವರು ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ ಜನಿಸಿದರು. ಇವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದರು.
ಇವರು ನಾಗವರ್ಮನ ಕರ್ನಾಟಕ ಕಾದಂಬರಿ ತೌಲನಿಕ ಮತ್ತು ವಿಮರ್ಶಾತ್ಮಕ ಅಧ್ಯಯನ ಎಂಬ ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ವಿದ್ಯಾರ್ಥಿ ದೆಸೆಯಲ್ಲಿ ತಮ್ಮ ಕವನಕ್ಕಾಗಿ ಬಿ ಎಂ ಶ್ರೀ ಅವರ ರಜತೋತ್ಸವ ಸುವರ್ಣ ಪದಕವನ್ನು ಪಡೆದಿದ್ದರು. ಅಂದರೆ ಅವರು ವಿದ್ಯಾರ್ಥಿಯಾಗಿರಬೇಕಾದ್ರೇ ಕವನಗಳನ್ನು ರಚಿಸಿ ದೊಡ್ಡ ಸಾಹಿತ್ಯ ಮಟ್ಟದ ಪದಕಗಳನ್ನು ಅವರು ಪಡ್ಕೊಂಡಿದ್ದರು. ತಾರಾ ಸುಖ ಇವರ ಮೊಟ್ಟ ಮೊದಲ ಕವನ ಸಂಕಲನ. ಸಿ ಪಿ ಕೆ ಅವರ ಮುಖ್ಯ ಕೃತಿಗಳೆಂದರೆ ಅನಂತ ಪೃಥ್ವಿ, ಬೊಗಸೆ, ಕನ್ನಡ ಚತುರ್ಮುಖ, ಕಾವ್ಯಾರಾಧನಾ, ಜನಪದ ಪ್ರತಿಭೆ, ಪರಿಭಾವನೆ, ಸಾಹಿತ್ಯ ತತ್ವಗಳು, ಪಾಶ್ಚಾತ್ಯ ಕಾವ್ಯ ಚಿಂತನ, ಕನ್ನಡ ನಾಗಾನಂದ, ಕನ್ನಡ ರತ್ನಾವಳಿ ಇತ್ಯಾದಿಯಾಗಿ ಸುಮಾರು ಮೂರ್ನೂರು ಕೃತಿಗಳನ್ನು ಅವರು ರಚಿಸಿದ್ದಾರೆ. ಇವರ ಸಾಹಿತ್ಯದ ಬಹುಮುಖ ಕೊಡುಗೆಗಾಗಿ ಅನೇಕ ಹಲವಾರು ಪ್ರಶಸ್ತಿಗಳು ಸಂದಿವೆ. ಮುಖ್ಯವಾಗಿ ಬಸವ ಸಾಹಿತ್ಯ ಶ್ರೀ, ವಿದ್ವತ್ ಶಿರೋಮಣಿ, ಹನಿಗವನ ಹರಿಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಚುಟುಕು ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಅವರು ಪಡೆದುಕೊಂಡಿದ್ದಾರೆ. ಇವರು ಎರಡು ಸಾವಿರದ ಹನ್ನೊಂದರಲ್ಲಿ ಗಂಗಾವತಿಯಲ್ಲಿ ನಡೆದ ಎಪ್ಪತ್ತೆಂಟನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಪ್ರಸ್ತುತ ಇವರ ಈ ಕವನವನ್ನು ಅವರ ಬೊಗಸೆ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಇಬ್ಬನಿ, ಮಂಜಿನ ಹನಿ, ಒಲು ಇದು ಒಂದು ಅವ್ಯಯ, ಅಂತೆ, ತೊರೆ, ಬಿಡು, ತ್ಯಜಿಸು, ಹೊಳೆ ಇನ್ನೊಂದು ತೊರೆ ಅರ್ಥ, ಹೊಳೆಯನ್ನು ಅಥವಾ ನದಿಯನ್ನು ಅರ್ಥ ಕೊಡುತ್ತದೆ. ಬಿರುದು, ಪ್ರಶಸ್ತಿ, ಮಿಡುಕು, ನಡುಗು, ರೇವು, ಬಂದರು, ಹಡಗು ನಿಲ್ಲುವ ಸ್ಥಳ, ಅಲ್ತೆ ಇದು ಕೂಡ ಅವ್ಯಯ, ಅಲ್ಲವೇ, ತಿಮಿರ, ಕತ್ತಲೆ, ಅಜ್ಞಾನ, ಧ್ವನಿ ಅದರ ತದ್ಭವ ದನಿ, ಮದ್ದು ಸಿಡಿಯುವ ವಸ್ತು, ಸಿಡಿಮದ್ದು, ರವಿಕರಕ ಅಂದರೆ ಸೂರ್ಯನ ಕಿರಣ, ಸೋಂಕು, ಸೋಕು ಅಥವಾ ತಾಗು. ಪದ್ಯದ ವಿವರಣೆಯನ್ನು ಮುಂದಿನ ತರಗತಿಯಲ್ಲಿ ನೋಡೋಣ.